ಹಾಯ್ ಗಾಯ್ಸ್, ಇವತ್ತು ನಿಮಗೆ ನಾವು ಒಳ್ಳೆ ವಿಡಿಯೋ ತಂದಿದ್ದೀರಿ. ಈ ವಿಡಿಯೋ ಸ್ಪೆಷಾಲಿಟಿ ಏನು ಅಂತಂದ್ರೆ, ಈ ವಿಡಿಯೋದಲ್ಲಿ ನಮ್ಮ ಹುಡುಗರು ನಿಮಗೆ ಈ ವಿಡಿಯೋ ಸ್ಪೆಷಾಲಿಟಿ ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಹಾಗಾದ್ರೆ ಯಾಕೆ ತಡ, ಬನ್ನಿ ಹೋಗೋಣ ನಮ್ಮ ಹುಡುಗರ ಹತ್ರ. ನಿಮಗೆ ನಮ್ಮ ಹುಡುಗರನ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ರಿ.
ನನ್ನ ಹೆಸರು ಲಿಖಿತು.
हमारा नाम त्रिशांत हो गया.
ಬನ್ರಿ. ಏಯ್ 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 ಬರ ಇಲ್ಲಿ, ಬರ ಇಲ್ಲಿ. ಏಯ್
ನಮ್ದು ಒಂದ್ ಆನೆ ಇದೆ.
ಏಯ್, ಏನೋ ಏನೋ ನಿನ್ನ ಹೆಸ್ರೇನಾ?
ಮದನ್.
ಏನಕ್ಕೇನೋ ಪಾತ್ರೆ ಇಟ್ಕೊಂಡಿದ್ಯಾ ತಲೆ ಮೇಲೆ?
ಅಣ್ಣ, ಇವತ್ತು ಗ್ರೀನ್ ಬಿರಿಯಾನಿ ಮಾಡಕ.
ಎಲ್ಲಿ?
ಅಲ್ಲಿ.
ಎಲ್ಲ ಎಲ್ಲಿ ಮಾಡ್ತಾ ಇದ್ದೀರಾ ಬಿರಿಯಾನಿ?
ಇಲ್ಲೇ ಪಕ್ಕದಾಗ.
ಎಲ್ ನಮ್ಮ ಪುಟ್ಟ ಪುಟ್ಟ ಹುಡುಗರು ಇವತ್ತು ಅಡಿಗೆ ಮಾಡ್ತಾವ್ರೆ. ಅಲ್ಲಿಗೆ ನಾನು ನಿಮ್ಮನ್ನ ಇವತ್ತು ಕರ್ಕೊಂಡು ಹೋಗ್ತಾ ಇರೋದು. ಬನ್ರಿ ಹೋಗೋಣ. ಆ ಪುಟ್ಟ ಪುಟ್ಟ ಹುಡುಗರು ಇವತ್ತು ಅಡಿಗೆನ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಿಮಗ್ ತೋರಿಸ್ತೀನಿ, ಬನ್ರಿ. ನೋಡ್ರಿ, ಈ ಒಂದು ಪುಟ್ಟ ಗುಂಪಲ್ಲಿ ಇವನೇ ಚಿಕ್ಕ ಹುಡುಗ. ಇವನ ಹೆಸರು, ನಿನ್ನ ಹೆಸರಲ್ಲ?
ಮದನ್.
ಮದನ್ ಅಂತ. ಇವನು ಅಡಿಗೆ ಮಾಡ್ತಾನೆ. ಮಾಡ್ತೀಯ ಅಲ್ವಾ?
ಹ್ಮ್.
ಏನ್ ಮಾಡ್ತೀಯ ಹೇಳು?
ಸೌದೆ ಕಟ್ ಮಾಡೋದು, ಆ, ಬೆಂಕಿ ಹೇಳ್ಕೋಗೋದು.
ಹಾ ಹಾ
ನೋಡಿ ಇವಾಗ ಫ್ರೆಂಡ್ಸ್, ನಾವು ಬಿರಿಯಾನಿ ಪ್ಲೇಸ್ ಬಂದಿದ್ದೀವಿ ನೋಡಿದೆ.
ಅಡ್ಗೆ ಯಾರ ಮಾಡ್ತಾ ಇರೋದು ಇವತ್ತು?
ನೇನು ತಿರ್ಗಾ ಸುವಾಸನ, ತಿರ್ಗಾ ಬೆಣ್ಣು.
ಹಾ ಹಾ ಲೇ, ನನ್ನ ಹೆಸರು ಹೇಳ್ತಾನೆ ಇವನು.
ಚೌಟು ಪೂಜಪ್ಪ ನಾಯಕ್.
ಬ್ರೋ, ಇರಿ ಬ್ರೋ.
ಹೊಸ ಬಟ್ಟೆ ಮೇಲೆ ಕುಡಿತಾವನೆ.
ಏ, ಏನಕ್ಕ ಮದನ ನೀರು?
ಬ್ರೋ, ಇದ್ರ ಒಳಕಾಕ ನೋಡಿ,
ಆ ಏನಕ್ಕ?
ಇದ್ರ ಒಳಕಾಕ.
ಏನಕ್ಕೆ?
ಹ್ಮ್.
ಪಾಟ್ ಎತ್ತ ಆಯ್ತು ಜನಲ್ಲಿ
ಇಡದೆ
ಬಿಡು.
ಜಾಸ್ತಿ ತಿಂತೀರ ಬ್ರೋ ನೀವು? ಜಾಸ್ತಿ ನೀರು ಕುಡ್ಬೇಕು, ಜಾಸ್ತಿ ಮಾಡ್ತೀರಾ ಬ್ರೋ?
ಏನ್ ಜಾಸ್ತಿ ನೀರು ಕುಡಿತಾರೆ. ಹಾಯ್ ಗೈಸ್, ನಮ್ಮ ಡಿ ಬಾಸ್ ಬೆಸ್ಟ್ ನೋಡಿ ಇಲ್ಲಿ ನೋಡ್ಬೋದು ಗೈಸ್.
ಬ್ರೋ, ಇವಾಗ ಚಿಕನ್ ಮಸಾಲ ಪೌಡರ್ ಹಾಕ್ತಾ ಇದೀರಾ?
ಆಹಾ, ಬಿರಿಯಾನಿ ಪೌಡರ್,
ಪೇಸ್ಟ್ ಇದೆ, ಬಿರಿಯಾನಿ ಪೇಸ್ಟ್, ಗಡ್ಡೆ ಪೇಸ್ಟ್.
ಚಿಕನ್ ಪೇಸ್ಟ್. ಅಯ್ಯೋ, ಬೆಂಕಿ ಸರಿ ಬಂತು.
ನಿಲ್ಲಕ್ಕ ಇವ್ಡಕ್ಕ.
ಗೈಸ್, ಇವಾಗ ನೀರ್ ತಗೊಬಂದು ನಮ್ಮ ಮದನರು.
ಬ್ರೋ, ಇವಾಗ ಪಟ್ನ ಒಳಕ್ಕೆ ನೀರು ಹಾಕ್ತಾ ಇದೀವಿ.
ಪಾಟ್ನಾ ಒಳಕ ನೀರ.
ಏನ್ರಕ್ಕೆ ನೀರ್ ಹಾಕಿದ್ದೀನ?
ಬೇ
ಪಟ್ನ ಒಳಕ,
ಆ
ಪಾಟ್ನಾ ಒಳಕ.
ಪಟ್ನ ಪಟ್ನ ಒಳಕ ಬ್ರೋ.
ಏನ್ ಪಟ್ನಾನ ಅದು? ಆ
ಬಿರಿಯಾನಿ ಪೇಸ್ಟ್,
ಏನ್ ಪಟ್ನ ಅದು?
ಚಿಕನ್ ಪಟ್ನ, ಬಿರಿಯಾನಿ ಮಸಾಲ.
ಚಿಕನ್ ಪಟ್ನ ಬಿರಿಯಾನಿ ಮಸಾಲ.
ಸೋದಿಕ್ರಿ ಬ್ರೋ ಈಗ ಆಗ ಎಗುತ್ತು ಇದು.
ಚಾಕು ಇಟ್ಕೊಂಡಿದ್ದೆ ಕೈಯಲ್ಲಿ.
ಚಿಕನ್ ಕೊಯ್ಯಾಕ,
ಬ್ರೋ ಚಿಕನ್ ಕೊಯ್ಯಾಕ ಬ್ರೋ,
ಆ ಆ
ಚಿಕನ್ ಕೊಯ್ಯಾಕ,
ಪಟ್ನ ಕೊಯ್ಯಾಕ,
ಯಾವ ಪಟ್ನನೋ?
ಬಿರಿಯಾನಿ ಪಟ್ನ.
ಬಿರಿಯಾನಿ ಪಟ್ನ.
ಎಲ್ಲ ಸುಮ್ನೆ ಇದ್ದೀರಾ?
ಬ್ರೋ ನಮ್ಮನ್ನ ಉಪ್ಪು ಉಪ್ಪು ಪ್ಯಾಕೆಟ್ ತರಕ್ ಹೋಗೋನು ಇನ್ನೂ ಬಂದಿಲ್ಲ.
ಯಾರು ಎಲ್ಲ ತಂದಿದ್ರೆ ಉಪ್ಪು ತಂದಿಲ್ಲೇನಾ?
ಉಪ್ಪು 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 ಉಪ್ಪು.
ಆ
ನಮ್ ಗಾಯ್ಸ್ ತಗೊಂಡ್ ಈಗ
ಓ ಬ್ರೋ ಉಪ್ಪು ತಂದಿಲ್ಲ, ಎಲ್ಲ ಎಲ್ಲ ತಂದವ್ರೆ,
ಬಿಡ ಹಿಂಗೆ ತಿನ್ಬಿಡ ಮರ ಪರೋಟ ಇಟ್ಕೊಂಬೋಗ.
ಆಯ್,
ಏ ಬಿಡ ಪರೋಟ ಮಾಡ್ಕೊಂಬೋಗ ಅಬೇ ಬಿಡ ಹೆಂಗೈತ್ ನೋಡಲೇ
ಇನ್ನೂ ಬಂದಿಲ್ಲ ಬ್ರೋ ಅವನು.
ಯಾರು ಹೋಗಿರೋದು?
ಅಬೇ
ತ್ರಿಶಾಂತ್ ನಮ್ಮ ಅಣ್ಣ.
ಹಾ, ಎಲ್ಲ ಮಾಡಿದಿರಿ,
ನೋಡ ಅದು ಹೆಂಗೈತ.
Bro wait bro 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 ಕೊಯ್ತೀನಿ ಬ್ರೋ.
ಉಪ್ಪೇ ತಂದಿಲ್ಲ.
ಇವತ್ ನೋಡಿ ಮೊಸರು ಆಗುತ್ತೆ, ಇವಾಗ ವೈಟ್ ಹಾಕುತ್ತೆ, ವೈಟು ಹಿಂಗ್ ಬಸ್ಲೇನಾ
ಗಾಯ್ಸ್, ಇವಾಗ ನಾವು ಬಿರಿಯಾನಿ ಮಾಡ್ತೀರಿ ಅಂತ ಹೇಳಿದ್ರಿ ಅವಾಗ್ಲೇ. ಸೊ ಬಿರಿಯಾನಿ ಹೋಗಿ ಇವಾಗ ಅನ್ನ ಸಾಂಬಾರ್ ಆಗೋಗೈತೆ. ಅಂದ್ರೆ ಬಿರಿಯಾನಿ ಕ್ಯಾನ್ಸಲ್ ಆಗಿ ರೈಸ್ ಮತ್ತೆ ಚಿಕನ್ ಸಾಂಬಾರ್ ಮಾಡ್ತಾ ಇರೋದು. ಬನ್ ಬನ್ರಿ ಬನ್ರಿ ಇಲ್ಲಿ ನನ್ನ ಜೊತೆ ಬನ್ರಿ ನೀವು. ಇವಾಗ ನೋಡ್ರಿ, ಬಿರಿಯಾನಿ ಕ್ಯಾನ್ಸಲ್ ಆಗಿ ಚಿಕನ್ ಸಾಂಬಾರ್ ಮತ್ತೆ ರೈಸು.
ಬಿರಿಯಾನಿ ಅನ್ನ
ನಿಮ್ಗೆ ಅವಾಗ್ಲೇ ಒಂದು ಗ್ರೀನ್ ಬಿರಿಯಾನಿ ಮಾಡ್ತೀನಿ ಅಂತ ಹುಡುಗ ನಮ್ಮ ಹುಡುಗ ಹೇಳೋನಲ್ಲ, ಬರ್ರಿ ಇಲ್ಲಿಗೆ ಬೇಗ. ಹೇಯ್ ಬರ ಇಲ್ಲಿ, ಬಾ ಇಲ್ಲಿ. ಇದೇ ಹುಡುಗ ಅಲ್ವಾ ಅವಾಗ್ಲೇ ಏನ್ ಹೇಳಿದ್ ನೀನ್, ನಾವೇನ್ ಮಾಡ್ತಾ ಇದೀರಿ ಅಂತ ಹೇಳ್ದೆ?
ಗ್ರೀನ್ ಬಿರಿಯಾನಿ,
ಇವಾಗ ಏನ್ ಮಾಡ್ತಾ ಇದೀರಿ?
ಚಿಕನ್ ಮತ್ತೆ ಅನ್ನ.
ಯಾಕೆ ಯಾಕೆ ಅದಾಯ್ತು ಇವಾಗ? ರೀಸನ್ ಏನು, ಕಾರಣ ಏನು?
ಡೈಲಿ ಬಿರಿಯಾನಿ ಮಾಡ್ತೀರ ಅಂದ್ಬಿಟ್ಟು.
ಅಲ್ಲಲ್ಲಿ ಇವಾಗ ಸಡನ್ ಆಗಿ ನಾವು ಬಿರಿಯಾನಿಯಿಂದ ಅನ್ನ ಸಾಂಬಾರು ಬಂದಿದ್ರಲ್ಲ, ಯಾಕೆ, ಕಾರಣ ಏನು? ಏನು ಹೇಳ.
ಏನ್ ಹೇಳ್ಬೇಕು ಅನ್ನ?
ನೋಡಿ ಫ್ರೆಂಡ್ಸ್, ನಮ್ಗೆ ಕೋಳಿಗಳು ಸಲ್ಲಿಲ್ಲ ಬೆಂಕಿ ಕಾದ್ರಕ್ಕೆ ನಾವು ಇನ್ನ ಕೋಳಿಗಳ ಎತ್ಕೊಂಬರಕ್ ಹೋಗ್ತಿದೀವಿ ನೋಡಿ.
ಅಷ್ಟೇ.
ಚಿಕನ್ ಸಾಂಬಾರ್ ಅವಾಗ್ಲೇ ರೆಡಿ ಆಗಿತ್ತು, ಇವಾಗ ರೈಸ್ ರೆಡಿ ಆಗ್ತಾ ಇದೆ.
ನಡ್ದ್ಮಾ
ನೋಡಿ ಫ್ರೆಂಡ್ಸ್, ರೈಸ್ ಆಗ್ತೈತಿ ಈಗ. ನಮ್ಮ ಅಣ್ಣ ಬೆಸ್ಟ್ ರೈಸ್ ನಾ ನೋಡಿ ಇಲ್ಲಿ.
ಅಡಿಗೆ ಎಲ್ಲ ರೆಡಿ ಆಗಿದೆ, ಇವಾಗ ತಿನ್ನೋದೊಂದೇ ಬಾಕಿ ಇರೋದು. ಅದಕ್ಕೂ ಮುಂಚೆ ನಮ್ಮ ಹುಡುಗ ಏನೋ ಮಾಡ್ತಾನೆ, ಏನೋ ಮಾಡ್ತಾ ಇದ್ದ ಇವಾಗ?
ದಿಷ್ಟಿ
ದೃಷ್ಟಿ ತೆಗಿತಾನಂತೆ, ತೆಗಿಯೋ.
ಅದ್ ಜಾಸ್ತಿ
ಅಂತೆ ಹಂಗಂತೆ.
ಅಷ್ಟೇನಾ ತೆಗ್ದ ದೃಷ್ಟಿ?
ಪೀಸ್ ಎತ್ತ ಎತ್ ಬಿಸಾಕ್ತಾ ಇದೀನಿ. ಹಳ್ಳಿ ಶಾಸ್ತ್ರ ನಮ್ದು. ಇವಾಗ ಎಲ್ಲಾರು ತಿನ್ಬೋದು.
ಗಾಯ್ಸ್, ಇವಾಗ ಯಾಕೆ ಲೇಟು? ಊಟ ಮಾಡೋಣ ಬನ್ನಿ ಗಾಯ್ಸ್.
ನಮ್ಮ ಹುಡುಗರು ಮಾಡಿರೋ ಅಡಿಗೆ ರೆಡಿ ಆಗಿದೆ ಈಗ. ಎಲ್ರು ಆಲ್ರೆಡಿ ಕೂತವ್ರೆ.
ತಿಂದ ಮೇಲೆ ಅವ್ರ ಕೈಯಲ್ಲೇ ಕೇಳೋಣ ಹೆಂಗಿತ್ತು ಟೇಸ್ಟ್ ಅನ್ನೋದನ್ನ. ಏನ್ ಮದನ?
ಹಾ.
ಏ ಮದನ, ಹೆಂಗೈತೆ?
ಸೂಪರ್ ಆಗಿದೆ ಬ್ರೋ.
ಚೆನ್ನಾಗೈತಾ?
ಹ್ಮ್.
ನೀನೇ ಮಾಡಿರೋದು?
ಹ್ಮ್.
ನೀನಾ ನೀವಾ?
ಹಾ.
ನೀನಾ ನೀವಾ?
ನೀವು.
ನೇ- ನೀನಾ ನೀವಾ ಮಾಡಿರೋ? ನೀವಾ? ಚೆನ್ನಾಗಿ ಮಾಡೋರೆಲ್ಲ ಎಲ್ರು ಸೇರಿ ಚೆನ್ನಾಗಿ ಮಾಡಿದ್ರು ಅಡಿಗೆ.
ಹಾ.
ಹ್ಮ್, ತಿನ್ರಿ ಚೆನ್ನಾಗಿ. ತ್ರಿಶಾಂತ, ಹೆಂಗೈತೆ?
ಚೆನ್ನಾಗೈತೆ.
ಲಾಸ್ಟ್.